ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ನಾನು ನಿಮ್ಗೆ ಈಸಿಯಾಗಿ ಒಂದು ಬ್ರೇಕ್ಫಾಸ್ಟ್ ಹೆಂಗೆ ಮಾಡ್ಕೋಬೇಕಂಬುದನ್ನ ತೋರಿಸ್ಲಿಕತ್ತೀನಿ. ಇದು ನೋಡ್ರಿ, ಈಗ ನಾವು ಮೊನ್ನೆ ದೇವ್ರ ಊಟ ಇರ್ತದೆ ಮನೆಯೊಳಗೆ, ದೇವ್ರ ಊಟ ಇತ್ತು, ಅದಕ್ಕೆ ಕಡ್ಲಿ ನೆನೆ ಹಾಕಿರ್ತೀವಿ. ಅಥವಾ ಯಾವ ನಾವಿಲ್ಲಿ ಮನೆಯೊಳಗೆ ಉಸುಳಿ ಮಾಡ್ಬೇಕಂತ ಕಡ್ಲಿ ನೆನೆ ಹಾಕೊಂಡಾಗ ಸ್ವಲ್ಪ ಹೆಚ್ಚು ಕಡಿಮೆ ಉಳಿದು ಅಂದ್ರೆ ಅವೇನಾದ್ರು ಹಿಂಗೆ ಮೊಳಕೆನೂ ಬರ್ತಾವೆ, ಅಥವಾ ಮೊಳಕೆ ಬರ್ಲಿದ್ರು ನಡೀತದೆ. ಈ ಮೊಳಕೆ ಬಂದು ಕಡ್ಲಿ ಕಾಳನ್ನ ಉಪಯೋಗಿಸ್ಕೊಂಡು ನಾನು ಇವತ್ತು ದೋಸೆ ಹೆಂಗೆ ಮಾಡೋದು ಎಂಬುದನ್ನು ತೋರಿಸ್ಲಿಕತ್ತೀನಿ. ಇದೇನದ ಕಡ್ಲಿ ಕಾಳು, 1 ಕಪ್ ಕಡ್ಲಿ ಕಾಳದ. ಈಗಿನ ಏನದ ಮಿಕ್ಸರ್ಗೆ ಹಾಕೋಣ. ಮಿಕ್ಸಿ ಜಾರ್ ತೊಗೊಂಡು ನಾನು. ಇದೇನದ 1 ಕಪ್ ಕಡ್ಲಿ ಕಾಳು ಏನದ ಇದಕ್ಕೆ ಹಾಕೊಳಕತ್ತೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಸಣ್ಣಗೆ ರುಬ್ಕೋಬೇಕಾಗ್ತದೆ ಇದನ್ನು. ಇದು ನೋಡ್ರಿ, ಕಡ್ಲೆ ಏನದ ಹಿಂಗೆ ಸಣ್ಣಗೆ ನೀರು ಹಾಕ್ಕೊಂಡು ರುಬ್ಕೊಂಡಿನಿ. ಇದೇನದ ರುಬ್ಬಿದ ಕಡ್ಲಿಗೆ ಏನದ ಇಲ್ಲ ನಾನು ಅರ್ಧ ಕಪ್ಪು, ಯಾವ ಕಪ್ಪಿಲೆ ನಾವು 1 ಕಪ್ ಕಡ್ಲೆ ತೊಗೊಂಡಿರ್ತೀವಿ ಅದರಲ್ಲಿ ಅರ್ಧ ಕಪ್ಪು ಚಿರೋಟಿ ರವೆ ಹಾಕೊಳಕತ್ತೀನಿ. ಚಿರೋಟಿ ರವೆ ಇಲ್ಲಾಂದ್ರೆ ನೀವು ಬಾಂಬೆ ರವಾನು ಸಹ ಹಾಕೋಬೋದು ಅದಕ್ಕೆ. ಮತ್ತು 2 ಕಡ್ಡಿಯಷ್ಟು ಕರಿಬೇವು ಹಾಕೊಳಕತ್ತೀನಿ, 2 ಹಸಿಮೆಣ್ಸಿನ್ಕಾಯಿ ಹಾಕೊಳಕತ್ತೀನಿ, ಮತ್ತೇನದ ಒಂದು ಅರ್ಧ ಇಂಚಿನಷ್ಟು ಶುಂಠಿ ಹಾಕೊಳಕತ್ತೀನಿ. ಇದನ್ನಿಷ್ಟು ಹಾಕಿ ಇನ್ನೊಮ್ಮೆ ಏನದ ರುಬ್ಕೋಣ ಅದನ್ನು. ಈಗ ಇದಕ್ಕೆ ರವೆ ಹಾಕ್ಲಿಕತ್ತೀನಿ, ಶುಂಠಿ ಹಾಕೋಣ, ಎರಡೇನದ ಹಸಿರು ಮೆಣಸಿನ್ಕಾಯಿ ಹಾಕೋಣ, ಇದೇನದ ಕರಿಬೇವು 2 ಹೆಸರು ತೊಗೊಂಡಿದ್ನೆಲ್ಲ ಹಾಕೋಣ. ಈಗ ಇದೇನದ ಸಣ್ಣಗೆ ನೀರು ಬೇಕಂದ್ರೆ ಹಾಕ್ಕೊಂಡು, ಇಲ್ಲ ಇದೇ ನೀರು ಕರೆಕ್ಟ್ ಆಗ್ತಿತ್ತಂದ್ರೆ ನೋಡ್ಕೊಂಡು ದೋಸೆ ಹದ ಹಿಟ್ಟಿನ ಹದಕ್ಕೆ ನಾವು ಇದನ್ನು ಮಾಡ್ಕೋಬೇಕಾಗ್ತದೆ. ಈಗ ಇದನ್ನೇನು ಸಣ್ಣಗೆ ರುಬ್ಕೋಣ. ನೋಡ್ರಿ, ಎಲ್ಲ ಹಾಕ್ಕೊಂಡು ರುಬ್ಕೊಂಡಿನಿ. ಈಗ ಇದನ್ನೇನದ ಒಂದು ಬುಟ್ಟಿಗೆ ತಗೋಣ. ಇಲ್ಲೇ ಒಂದು ಬುಟ್ಟಿಗೆ ಹಾಕ್ಕೊಳಕತ್ತೀನಿ ನಾನು. ಇದು ನೋಡ್ರಿ, ಬುಟ್ಟಿಗೆ ತೊಗೊಂಡಿನಿ, ಇಷ್ಟು ಗಟ್ಟಿದೆ. ಜಾರ್ ತೊಳೆದದ್ದೇನದ ನೀರು ಹಾಕ್ಲಿಕತ್ತೀನಿ. ನೀವು ಹದ ನೋಡಿಕೊಂಡು ನೀರು ಹಾಕ್ಬೇಕಾಗ್ತದೆ, ಭಾಳ ತೆಳಗು ಮಾಡ್ಕೋಬಾರ್ದು. ಮತ್ತು ಇದೇನದ ನೆನೆಸೋ ಅವಶ್ಯಕತೆ ಇಲ್ಲ, ಮಾಡ್ಕೊಂಡು ಒಂದು 10 ನಿಮಿಷ ಬಿಟ್ಟರೆ ಸಾಕಾಗ್ತದೆ. ಭಾಳ ಚಲೋ ಬರ್ತಾವೆ ದೋಸೆ. ಈಗ ಇದಕ್ಕೆ ರುಚಿಗೆ ಉಪ್ಪು ಹಾಕೋಣ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಎಲ್ಲ ಏನದ ಮಿಕ್ಸ್ ಮಾಡ್ಕೋಣ. ಇದಕ್ಕೆ ಸೋಡಾ ಹಾಕೋ ಅವಶ್ಯಕತೆನೂ ಇಲ್ಲ, ಅಗದಿ ಚಲೋ ಬರ್ತಾವೆ ನಿಮ್ಗೆ. ಯಾಕಂದ್ರೆ ಕಡ್ಲೆ ಹಾಕಿರ್ತೀವಲ್ಲ, ಭಾಳ ಟೇಸ್ಟ್ ಬರ್ತಾವೆ. ನೋಡ್ರಿ, ಇಷ್ಟು ಹದಕ್ಕೆ ಮಾಡ್ಕೊಂಡ್ರೆ ಸಾಕಾಗ್ತದೆ. ಮ್ಯಾಲೆ ಮುಚ್ಚಿ ಒಂದು 5ರಿಂದ 10 ನಿಮಿಷ ನೆನೆಲಿಕ್ಕೆ ಬಿಡೋಣ. ಇಲ್ಲೇ ಹಂಚು ಕಾಯ್ಲಿಕ್ಕೆ ಇಟ್ಟೀನಿ. ಇದಕ್ಕೊಂಚೂರು ಏನದ ಎಣ್ಣೆ ಹಾಕೋಣ. ಒಂದು ಟಿಶ್ಯೂ ಪೇಪರ್ಲಿ ಏನು ಮಾಡಿದೆ ಒರೆಸ್ಕೋಣ. ಈಗ ನೋಡ್ರಿ, ಹಿಟ್ಟೇನಾಗಿಲ್ಲ, ಇದಕ್ಕೆ ಹಾಕೋಣ.
ನಿಮಗೆ ಕ್ರಿಸ್ಪಿ ಬೇಕಂದ್ರೆ ಆಗ್ತಾವೆ, ಮತ್ತು ಮೆತ್ತಗೆ ಬೇಕಂದ್ರೆ ಅವು ಆಗ್ತವೆ. ನಿಮ್ಗೆ ಹೆಂಗೆ ಬೇಕು ಹಂಗೆ ಮಾಡ್ಕೋಬೋದು ಇವನ್ನ. ಸಣ್ಣ ಮಾಡಿ ಹಾಕ್ಕೊಂಡ್ಮೇಲೆ ಈಗ ಉರಿ ಜೋರು ಮಾಡ್ಕೊಳ್ಳೋಣ. ಮತ್ತು ಇದಕ್ಕೇನದ ಎಣ್ಣೆ ಹಾಕೋಣ ಸ್ವಲ್ಪ. ಇದು ನೋಡ್ರಿ, ಎಲ್ಲ ಕೆಂಪಾಗ್ಲಿಕ್ಕತ್ತದಿಲ್ಲ. ಈಗ ತಕ್ಕೊಂಡು ಇದನ್ನು. ಒಂದು ಕಡೆ ಬೇಯ್ದ್ರೆ ಸಾಕಾಗ್ತದೆ ಇದು. ಒಂಚೂರು ಬೇಯಿಸ್ಕೊಂಡು ಕೆಂಪಾಗೋರ್ಗೆ ಈ ಕಡೆ ಎಲ್ಲ. ಇಲ್ಲೇ ರೆಡಿ ಆಗಿದೆ ಇದು. ನೋಡ್ರಿ, ಎಷ್ಟು ಚಲೋ ಆಗ್ಯದ. ಮತ್ತು ಅಗದಿ ಕ್ರಿಸ್ಪಿಯಾಗಿ ಬರ್ತಾವೆ ನಿಮ್ಗೆ. ಈಗೊಂದು ಮೆತ್ತಂದು ಮಾಡಿ ನಿಮ್ಗೆ ತೋರಿಸ್ತೀನಿ. ಟಿಶ್ಯೂ ಪೇಪರ್ ಒರೆಸ್ಕೊಂಡ್ಬಿಡೋಣ. ಚೂರು ದಪ್ಪ ಮಾಡಿದ್ರೆ ನಿಮ್ಗೆ ಮೆತ್ತಗಾಗಿ ಬರ್ತಾವ. ನೋಡ್ರಿ, ಇಷ್ಟು ಮಾಡಿದ್ರೆ ಸಾಕಾಗ್ತದೆ. ಇದಕ್ಕೆ ಎಣ್ಣೆ ಹಾಕುವ. ಇದನ್ನೇನಿದೆ ತಿರುವಿ ಹಾಕೋಣ. ದಪ್ಪ ಇರೋದ್ರಿಂದ ನಾವು ಎರಡು ಕಡೆ ಬೇಯಿಸ್ಕೋಬೇಕಾಗ್ತದೆ. ಕಡ್ಲಿದಿರ್ತದಲ್ಲ, ಹಿಂಗಾಗಿ ತೆಳ್ಳಗಿದ್ರೆ ಒಂದೇ ಮೈ ಸಾಕಾಗ್ತದೆ. ದಪ್ಪ ಇತ್ತಂದ್ರೆ ಎರಡು ಕಡೆ ಬೇಯಿಸ್ಕೋಬೇಕು ನಾವು. ನೋಡ್ರಿ, ಎರಡು ಕಡೆ ಬೆಂದದ. ಇದಕ್ಕೆ ಮೇಲೆ ಏನಾರ ಚಟ್ನಿ ಪುಡಿ ಉದುರ್ಸ್ಕೋಣ. ಬೇಕಂದ್ರೆ ತುಪ್ಪ, ಬೆಣ್ಣೆ ಏನಾದರೂ ಹಾಕೋಬೋದು. ಇದು ಮೆತ್ತನ್ ದೋಸೆ ಭಾಳ ಚಲೋ ಆಗ್ತದೆ ಹಿಂಗೆ ಚಟ್ನಿ ಪುಡಿ ಉದುರ್ಸ್ಕೊಂಡ್ರೆ. ಇದನ್ನೇನಾರ ತಕೊಂಡು ಈಗ ಎಷ್ಟು ಚಲೋ ಆಗ್ಯಾವ ನೋಡಿದ್ರಲ್ಲ. ಉಳಿದ ಕಡ್ಲಿಯಿಂದ ಹಿಂಗೆ ಕ್ರಿಸ್ಪಿಯಾಗಿ ದೋಸೆ ಮಾಡ್ಕೊಳ್ಳೋದು ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವೆ. ನೋಡ್ರಿ ಹೆಂಗೆ ಆಗ್ತಾವೆ. ನಿಮಗೆ ತೆಳ್ಳಗೆ ಬೇಕಂದ್ರೆ ತೆಳ್ಳಗಾಗ್ತಾವೆ, ಇಲ್ಲ ನಿಮಗೆ ಮೆತ್ತಗೆ ಬೇಕಂದ್ರೆ ಹಿಂಗೆ ಚಟ್ನಿ ಪುಡಿ ಬೆಣ್ಣೆ ಹಾಕ್ಕೊಂಡು ಮೆತ್ತಗಾಗಿನೂ ಮಾಡ್ಕೋಬಹುದು. ನೀವೇನಾದ್ರು ಮನೆಯೊಳಗೆ ಬರೀ ಅನ್ನ ಸಾರು ಮಾಡಿದಾಗ ಹಿಂಗೆ ಭಕ್ರಿ ಚಪಾತಿ ಏನೂ ಇಲ್ಲಾರ್ದಾಗ ಈ ಟೈಪ್ ದೋಸೆ ಮಾಡ್ಕೊಂಡ್ರೆ ನಿಮಗೆ ಊಟಕ್ಕೂ ಚಲೋ ಆಗ್ತದೆ, ಇಲ್ಲ ಅಂದ್ರೆ ಟಿಫನಿಗೂ ಮಾಡ್ಕೋಬೋದು. ಇದೇನಾದ್ರು ಬರೀ ಚಟ್ನಿ ಪುಡಿ ತುಪ್ಪ ಮಸ್ತ್ ಚಟ್ನಿ ಪುಡಿ ಮೊಸರು ಜೊತೆ ತಿನ್ಬೋದು. ಯಾಕಂದ್ರೆ ಇದ್ರೊಳಗೆ ಹಸಿಮೆಣ್ಸಿನ್ಕಾಯಿ, ಶುಂಠಿ ಎಲ್ಲ ಹಾಕಿವಿ ನಾವು. ಮತ್ತು ಇದು ಸಾರು ಸಾಂಬಾರು ಮಾಡಿದಾಗ ಅದ್ರ ಜೊತೆ ಸತ್ಯಕ್ಕೆ ಇದನ್ನ ಊಟ ಮಾಡ್ಬೋದು. ಭಾಳ ರುಚಿ ಆಗ್ತಾವೆ. ನಿಮ್ಮ ಮನೆಯು ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ಮತ್ತು ಇದು ಆರೋಗ್ಯದ ದೋಸೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ಪೌಷ್ಟಿಕವಾದದ್ದಿರ್ತದೆ ಕಡಲೆಕಾಳು ಇರೋದ್ರಿಂದ ಆರೋಗ್ಯಕ್ಕೆ ಮಕ್ಕಳಿಗಾಯ್ತು, ದೊಡ್ಡವ್ರಿಗಾಯ್ತು, ಎಲ್ಲರಿಗೂ ಚಲೋ ಇದು. ನಿಮ್ಮ ಮನೆಯೊಳಗೂ ನೀವು ಒಮ್ಮೆ ತಪ್ಪದೇ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.